ಈತನುತ್ಸವ ತನ್ನದೆಂದೇ ಪ್ರೀತಿಯಲಿ ಬರೆ ಸಿಂಹಪೀಠವ ಈತನಿಳಿದೆರಗಿದನು ಪದದಲ್ಲಿ ಬಳಿಕ ಜನಜನಿತ. ಸೂತ ಸುತನಿವನೆಂದು ಭುವನ ಖ್ಯಾತವಾದುದು ಬಳಿಕ ನಸುನಗುತ್ ಈತನನು ಕುಲವೆತ್ತಿ ಭಂಗಿಸಿ ನುಡಿದನಾ ಭೀಮ. ಇವನ ತಂದೆಯದಾರು ಪಾಂಡುವ ಪವನನು ಕೃಪ ನಿಮ್ಮ ಜನ್ಮವ ಎನಗೆ ಹೇಳಿರೆ ಹಿರಿಯ ಗುರುಗಳ ತಾಯದಾವವಳು. ಅವಘಡಿಸದಿರಿ ಹಿರಿಯತನ ಕಂಜುವೆನು ನಿಮಗೆನು ತಡಿಗಡಿಗೆ ಕೌರವ ಮಹೀಪತಿ ಜರಿದು ನುಡಿದನು ಗುರು ಕೃಪಾದಿಗಳ. ಒಳಗೆ ಗಜಬಜವಾಯ್ತು ಕೈದುವ ಸೆಳೆದುದಲ್ಲಿಯದಲ್ಲಿ ಗುರುಕೃಪರ್ ಅಲುಹ ಕೇಳುವರಿಲ್ಲ ಕೈದೊಳಸಾಯ್ತು ಕಳನೊಳಗೆ. ಇಳಿದು ಭೀಷ್ಮಾದಿಗಳು ತಮ್ಮಯ ನಿಲಯ ಕೈದಿದರೆರಡು ಬಲ ತಮ್ಮೊಳಗೆ ತಾವೇ ಹಣಿದು ಹರಿದುದು ರಾಯ ಕೇಳೆಂದ. ಕೆಲರು ಭೀಮನ ನರ್ಜುನನ ಕೆಲರು ಕರ್ಣನ ಕೌರವೇಂದ್ರನ ಕೆಲರು ಹೊಗಳುತ ಬಂದು ಹೊಕ್ಕರು ಹಸ್ತಿನಾಪುರವ. ಬಳಿಕಲಾ ಮರು ದಿವಸದಲ್ಲಿ ಮಕ್ಕಳುಗಳೆಲ್ಲರ ಕರೆಸಿ ಗರುಡಿಯ ನಿಳಯದಲ್ಲಿ ಕೊಳ್ಳಿರ್ದು ಗುರು ನುಡಿದನು ಕುಮಾರರಿಗೆ. ಏನಿರೈ ಕುರುವಂಶ ನಳಿನಿ ಭಾನುಗಳಿರ ವಿದಗ್ಧ ಜನಸುರಧೇನುಗಳಿರ ವಿಂದು ನಿಮ್ಮಲಿ ದಕ್ಷಿಣಾರ್ಥಿಗಳು. ಏನ ನೀವಿರಿ ನಮಗೆ ಕೊಡೆ ಸಂಪೂರ್ಣರೈ ಕೊಡಲಾಪ ಸತ್ವ ನಿಧಾನವುಂಟೆ ಹೇಳಿ ಎಂದನು ದ್ರೋಣನನಿಬರಿಗೆ. ಕುರು ಆವುದನು ಬಯಸುವಿರಿ ನಿಮ್ಮಡಿ ಯಾವ ಕಾರ್ಯವ ಬೆಸಸಿದುದ ತಂದೀವೆ ವಿದಕ್ಕೆ ವಿಚಾರವೇನೆಂದರು ಕುಮಾರಕರು. ತೀವಿದಗ್ಗದ ಹರುಷರಸದಲ್ಲಿ ಭಾವನೆನೆದುದು ಮುನಿಗೆ ವರ ಶಿಷ್ಯಾವಳಿಗೆ ನುಡಿದನು ನಿಜಾಭಿಪ್ರಾಯ ಸಂಗತಿಯ. ಕರ್ಣನ ಪಟ್ಟಾಭಿಷೇಕೋತ್ಸವವು ತನಗೆ ಆಯಿತೇನೋ ಎಂದು ಉಬ್ಬಿ ಸಾಕು ಸಾಕು ತಂದೆಯ ಕರ್ಣನ ಬಳಿಗೆ ಬರಲು ಕರ್ಣನು ಸಿಂಹಾಸನದಿಂದ ಇಳಿದು ನಮಸ್ಕರಿಸಿದನು. ಕರ್ಣನು ಸೂತಪುತ್ರನೆಂದು ಜನರೆಲ್ಲರೂ ಮಾತನಾಡಿಕೊಂಡರು. ಭೀಮನು ನಸುನಕ್ಕು ಕುಲದ ಹೆಸರನ್ನೆತ್ತಿ ಕರ್ಣನನ್ನು ಭಂಗಿಸಿದನು. ಭೀಮನ ಮಾತುಗಳನ್ನು ಕೇಳಿ ಕೌರವನು ಅವನನ್ನು ಗುರಿಮಾಡಿ, ಇವನ ತಂದೆಯಾರು? ಪಾಂಡುವೋ ವಾಯುವೋ ಕೃಪಾಚಾರ್ಯರೇ, ನಿಮ್ಮ ವೃತ್ತಾಂತವನ್ನು ನಮಗೆ ತಿಳಿಸುವಿರಾ? ದ್ರೋಣರ ತಾಯಿಯಾರು? ನೀವು ಹಿರಿಯರಾದುದರಿಂದ ಹೆದರುತ್ತೇನೆ, ಕರ್ಣನನ್ನು ಕೀಳಾಗಿ ಕಾಣಬೇಡಿರಿ ಎಂದು ಹೆಜ್ಜೆ ಹೆಜ್ಜೆಗೂ ಕೃಪ ದ್ರೋಣರೇ ಮೊದಲಾದವರನ್ನು ಜರಿದು ಮಾತನಾಡಿದನು.
ಎರಡು ಪಾಳೆಯಗಳಲ್ಲಿಯೂ ಒಳಗೊಳಗೇ ಕೋಲಾಹಲವಾಯಿತು. ಅಲ್ಲಲ್ಲಿ ಜನರು ಆಯುಧಗಳನ್ನು ಎಳೆದು ಕಲಹಕ್ಕೆ ಸಿದ್ಧರಾದರು. ದ್ರೋಣ ಕೃಪರ ಮಾತುಗಳನ್ನು ಯಾರೂ ಕೇಳಲಿಲ್ಲ. ಪ್ರದರ್ಶನ ರಂಗದಲ್ಲಿ ಕೈಗೆ ಕೈ ಇದಿರಾದವು. ಭೀಷ್ಮನೇ ಮೊದಲಾದವರು ತಮ್ಮ ಮನೆಗಳಿಗೆ ಹಿಂದಿರುಗಿದರು. ಪ್ರದರ್ಶನಕ್ಕೆ ಬಂದವರು ತಮ್ಮಲ್ಲೇ ಹೊಡೆದಾಡಿ ಹೊರಟು ಹೋದರು. ನೋಟಕರಲ್ಲಿ ಕೆಲವರು ಭೀಮಾರ್ಜುನರನ್ನು, ಕೆಲವರು ಕರ್ಣ ಕೌರವರನ್ನೂ ಹೊಗಳುತ್ತಾ ಹಸ್ತಿನಾಪುರಕ್ಕೆ ಹಿಂತಿರುಗಿದರು. ಮರುದಿವಸ ದ್ರೋಣನು ಗರುಡಿಯ ಮನೆಯಲ್ಲಿ ಕುಳಿತು ಕೌರವ ಪಾಂಡವರೆಲ್ಲರನ್ನೂ ಕರೆಸಿ ಹೀಗೆಂದು ಹೇಳಿದನು. ಕುರುವಂಶ ಕಮಲಕ್ಕೆ ಸೂರ್ಯನಂತಿರುವವರೇ, ಪಂಡಿತರಿಗೆ ಕಾಮಧೇನುವನಂತೆ ಇರುವವರೇ, ನಾವು ಈ ದಿವಸ ನಿಮ್ಮಲ್ಲಿ ಗುರುದಕ್ಷಿಣೆಯನ್ನು ಕೇಳುತ್ತಿದ್ದೇವೆ. ನಮಗೆ ಏನನ್ನು ಕೊಡುತ್ತೀರಿ? ಕೊಡುವಷ್ಟು ಸಮರ್ಥರಾಗಿರುವರ? ಕೊಡಬಲ್ಲ ಸತ್ವವು ನಿಮಗಿದೆಯೇ ಹೇಳಿರಿ ಎಂದು ದ್ರೋಣನು ಅವರನ್ನು ಕೇಳಿದನು. ಆಗ ಕುಮಾರರು, ನೀವು ಏನನ್ನು ಬಯಸುವಿರಿ? ನಿಮ್ಮ ಪಾದವು ಯಾವ ಕಾರ್ಯವನ್ನು ಮಾಡಲು ಆಜ್ಞೆ ಮಾಡುತ್ತದೆ? ನೀವು ಹೇಳಿದುದನ್ನು ತಂದುಕೊಡುತ್ತೇವೆ. ಇದಕ್ಕಾಗಿ ನೀವು ನಮ್ಮನ್ನು ವಿಚಾರಿಸುವ ಅಗತ್ಯವಿಲ್ಲ ಎಂದರು. ದ್ರೋಣನ ಮನಸ್ಸು ಅತಿಶಯವಾದ ಹರ್ಷದಿಂದ ನೆನೆದು ಹೋಯಿತು. ತನ್ನ ಅಭಿಪ್ರಾಯವನ್ನು ಶಿಷ್ಯರಿಗೆ ಹೇಳಿದನು.